ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. S B K Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. ಭಾಳಷ್ಟು ಜನ ನನ್ನ ಕಮೆಂಟ್ ಸೆಕ್ಷನಲ್ಲಿ ಪದೇ ಪದೇ ಕೇಳ್ತಿದ್ದಂಥ ಪ್ರಶ್ನೆ, ಪೊಲೀಸ್ ಇಲಾಖೆಯ ನೇಮಕಾತಿಗಳು ಯಾವಾಗ ಪ್ರಾರಂಭ ಆಗುತ್ತೆ, ಅದಕ್ಕೆ ಅಧಿಕೃತವಾಗಿ ಚಾಲನೆ ಸಿಗಲಿದೆ. ಲೋಕಸಭಾ ಚುನಾವಣೆಗಳು ಇದ್ದ ಕಾರಣ ಫೆಬ್ರವರಿಯಿಂದನೇ ಪ್ರಾರಂಭ ಆಗಬೇಕಾದಂಥ ನೇಮಕಾತಿಯನ್ನು ತಡೆ ಹಿಡಿಯಲಾಗಿತ್ತು. ಇವಾಗ ಪತ್ರಿಕಾ ಪ್ರಕಟಣೆ ನೀಡಿದೆ, ಲೋಕಸಭಾ ಎಲೆಕ್ಷನ್ ಮುಗಿದಿದ್ದ ಹಾಗೇನೆ ಈ ನೇಮಕಾತಿ ಪ್ರಾರಂಭ ಆಗುತ್ತೆ. ರಾಜ್ಯ ಪೊಲೀಸ್ ಇಲಾಖೆ ಲೋಕಸಭಾ ಚುನಾವಣೆಯ ನಂತರ ಈ ವರ್ಷದ ನೇಮಕಾತಿಯನ್ನು ಆರಂಭ ಮಾಡಲಿದೆ. ಪ್ರಸಕ್ತ ಸಾಲಿನಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಲ್ಲಿ ನಾಲ್ಕು ಸಾವಿರದ ಎಂಟುನೂರು ವಿವಿಧ ಹುದ್ದೆಗಳಿಗೆ ನೇಮಕಾತಿಯನ್ನು ಮಾಡಿಕೊಳ್ಳೋದಕ್ಕೆ ಉದ್ದೇಶವನ್ನು ಹೊಂದಲಾಗಿದೆ. ಇಲಾಖೆಯಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಹುದ್ದೆಗಳು ಖಾಲಿ ಇವೆ. ಇವುಗಳ ಭರ್ತಿಗೆ ಕ್ರಮ ತೆಗೆದುಕೊಳ್ಳುವಂತೆ ಸುಪ್ರೀಂ ಕೋರ್ಟ್ ಕೂಡ ಆದೇಶವನ್ನು ನೀಡಿದೆ. ಹೀಗಾಗಿ ನೇಮಕಾತಿ ಪ್ರಕ್ರಿಯೆಯನ್ನು ಚುರುಕುಗೊಳಿಸಲು ಇಲಾಖೆಯು ಉದ್ದೇಶಿಸಿದೆ. ಆದರೂ ಚುನಾವಣೆಯ ಕಾರಣ ನೇಮಕಾತಿ ಪ್ರಕ್ರಿಯೆಯನ್ನು ಇನ್ನೂ ಪ್ರಾರಂಭ ಮಾಡಿಲ್ಲ. ಪ್ರತಿ ವರ್ಷ ಮೂರ್ನಾಲ್ಕು ಸಾವಿರದಷ್ಟು ಸಿಬ್ಬಂದಿಗಳನ್ನು ಮಾತ್ರ ನೇಮಕ ಮಾಡಿಕೊಳ್ಳಲಾಗುತ್ತಿದೆ. ಇದರಿಂದ ಸಾವಿರಾರು ಹುದ್ದೆಗಳು ನೇಮಕವಾಗದೆ ಹಾಗೆ ಉಳಿದಿದೆ. ಇದನ್ನು ಭರ್ತಿ ಮಾಡಿಕೊಳ್ಳಬೇಕಾದರೆ ಇದನ್ನು ಮೂರ್ನಾಲ್ಕು ವರ್ಷಗಳಲ್ಲಿ ಎಂಟರಿಂದ ಹತ್ತು ಸಾವಿರ ಹುದ್ದೆಗಳನ್ನು ನೇಮಕಾತಿ ಮಾಡಿಕೊಳ್ಳಬೇಕಾಗುತ್ತದೆ. ಆದರೆ ಸರ್ಕಾರ ಇದಕ್ಕೆ ಇನ್ನೂ ಅನುಮತಿಯನ್ನು ನೀಡಿಲ್ಲ. ಹೀಗಾಗಿ ವರ್ಷದಲ್ಲಿ ಸುಮಾರು ಐದು ಸಾವಿರ ಹುದ್ದೆಗಳು ನಡೀತಾ ಇದೆ. ಸೊ ಈ ವರ್ಷ ಸರಿಸುಮಾರು ನಿಮಗೆ ಐದು ಸಾವಿರ ಹುದ್ದೆಗಳ ನೇಮಕಾತಿ ನಡೀತದೆ. ಯಾರ್ಯಾರು ಪರೀಕ್ಷೆಯ ತಯಾರಿಯನ್ನು ಬಿಟ್ಟಿದ್ರಿ, ಸ್ಟಾಪ್ ಮಾಡಿದ್ರಿ ಟೆಂಪರವರಿಯಾಗಿ, ಅವರು ಮತ್ತೆ ಪ್ರಾರಂಭ ಮಾಡಿಕೊಂಡ್ರೆ ವಾಸಿ. ಖಾಲಿ ಇರುವ ಹುದ್ದೆಗಳ ಪೈಕಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಸಂಖ್ಯೆ ಹೆಚ್ಚಿದೆ. ಅಂದರೆ ಪಿ ಸಿ ಹುದ್ದೆಗಳ ಸಂಖ್ಯೆ ಹೆಚ್ಚಿದೆ ಬೇರೆ ಬೇರೆ ವಿಭಾಗದಿಂದ. ಕಳೆದ ವರ್ಷ ಸುಮಾರು ನಾಲ್ಕೂವರೆ ಸಾವಿರ ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಯನ್ನು ಆರಂಭಿಸ ಪ್ರಾರಂಭ ಮಾಡಲಾಗಿದೆ. ಇದರಲ್ಲಿ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆ ಸುಮಾರು ಎರಡು ಸಾವಿರದಷ್ಟಿದೆ. ಈ ನೇಮಕ ಪ್ರಕ್ರಿಯೆ ಅಂತಿಮ ಹಂತದಲ್ಲಿದ್ದು ಇದರ ನಡುವೆ ಹೊಸ ಅಧಿಸೂಚನೆ ಕೂಡ ಬರ್ತಾ ಇದೆ. ಸೊ ಆಲ್ರೆಡಿ ಒಂದು ನೇಮಕಾತಿ ಪ್ರತಿ ಎಕ್ಸಾಮಿನೇಷನ್ ನಡೆದು ಒಂದು ನೇಮಕಾತಿ ಆಲ್ರೆಡಿ ಇದೆ. ಅದ್ರ ಜೊತೆ ನಾಗರಿಕ ಪೊಲೀಸ್ದು ಮತ್ತೊಂದು ಹೊಸ ಅಧಿಸೂಚನೆ ಈ ವರ್ಷ ಬರುತ್ತೆ. ಈ ವರ್ಷವೂ ನಾಗರಿಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳ ಸಂಖ್ಯೆ ಹೆಚ್ಚಾಗುತ್ತೆ. ಕಳೆದ ಬಾರಿಗಿಂತ ಈ ಸಲ ಹೆಚ್ಚಾಗಲಿದೆ. ಇದರ ಜೊತೆಯಲ್ಲೇ ಸಶಸ್ತ್ರ ಮೀಸಲು K S I S F constable ಹುದ್ದೆಗಳ ನೇಮಕಾತಿ ಕೂಡ ನಡೀತದೆ. ಸುಮಾರು ಐನೂರು ವಿವಿಧ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳ ನೇಮಕಾತಿ ಕೂಡ ನಡೀತದೆ ಅಂತ ತಿಳಿಸಿದ್ದಾರೆ. ಸೊ ವಿದ್ಯಾರ್ಹತೆಯನ್ನು ಅವರು ಕೊಟ್ಟಿದ್ದಾರೆ. ಪೋ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳಿಗೆ ಪದವಿ, ಎನಿ ಡಿಗ್ರಿ, ನಾಗರಿಕ police constable P U C ಅಥವಾ ತತ್ಸಮಾನ ವಿದ್ಯಾರ್ಹತೆ, ಸಶಸ್ತ್ರ constable S S L C. So ಹೆಚ್ಚಿನ ಮಾಹಿತಿಗಳಿಗೆ ನೀವು ಅಧಿಕೃತವಾದ ವೆಬ್ಸೈಟನ್ನ ಹೋಗಿ ಭೇಟಿ ಕೊಡ್ಬೋದು. ಎಲೆಕ್ಷನ್ಸ್ ಮುಗಿದ ತಕ್ಷಣ ನೋಟಿಫಿಕೇಷನ್ಸ್ ಬರುತ್ತೆ, ನಾನು ಆವಾಗ ನಿಮಗೆ ಅಪ್ಡೇಟ್ ಮಾಡ್ತೀನಿ ಪ್ರತಿಯೊಂದು ಇನ್ಫಾರ್ಮೇಷನ್ಸನ್ನು. ಸೊ ಎಲ್ಲ ಮಾಹಿತಿಗಳು ನಿಮಗೆ ಉಪಯುಕ್ತ ಅನಿಸಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಮುಂಬರುವ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷಾ ತಯಾರಿಗಾಗಿ ನಮ್ಮ ಚಾನಲ್ನ ಪ್ಲೇಲಿಸ್ಟನ್ನು ನೀವು ಚೆಕ್ ಮಾಡ್ಬೋದು. Thank you.